Hello, welcome back to my YouTube channel. ನವರಾತ್ರಿಯ ಒಂಬತ್ತು ಬಣ್ಣಗಳು ದುರ್ಗಾದೇವಿಯ ಒಂಬತ್ತು ವಿಭಿನ್ನ ರೂಪಗಳನ್ನು ಪ್ರತಿನಿಧಿಸುತ್ತದೆ. ಶರದ್ ನವರಾತ್ರಿ ಈ ವರ್ಷ ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾರಂಭವಾಗುತ್ತದೆ. ಪ್ರತಿಯೊಂದು ದಿನವೂ ಒಂದು ನಿರ್ದಿಷ್ಟ ಬಣ್ಣದಿಂದ ಗುರುತಿಸಲ್ಪಡುತ್ತದೆ. ಈ ಬಣ್ಣಗಳೊಂದಿಗೆ ನಿಮ್ಮ ಮಂದಿರವನ್ನು ಅಲಂಕರಿಸುವುದರಿಂದ ನವರಾತ್ರಿ ಪೂಜೆಗೆ ಉತ್ತಮ ಆಧ್ಯಾತ್ಮಿಕ ಶಕ್ತಿ ಸೃಷ್ಟಿಯಾಗುತ್ತದೆ. ಇದು ಪ್ರತಿದಿನದ ಚೈತನ್ಯದೊಂದಿಗೆ ಸಂಪರ್ಕ ಸಾಧಿಸಲು ನಿಮಗೆ ಸಹಾಯ ಮಾಡುತ್ತದೆ. ದಿನವಾರು ಬಣ್ಣದ ಥೀಮ್ ಮತ್ತು ಪ್ರತಿದಿನಕ್ಕೆ ಸಂಬಂಧಿಸಿದ ದುರ್ಗಾದೇವಿಯ ರೂಪ ಇಲ್ಲಿದೆ. ಶರದ್ ನವರಾತ್ರಿ ಬಣ್ಣ ದಿನ ಒಂದು, ಬಿಳಿ. ಎರಡು ಸಾವಿರದ ಇಪ್ಪತ್ತೈದರ ಶರದ್ ನವರಾತ್ರಿಯ ಮೊದಲ ಬಣ್ಣ ಬಿಳಿ. ಇದು ಶುದ್ಧತೆ, ಶಾಂತಿ ಮತ್ತು ಹೊಸ ಆರಂಭಗಳನ್ನು ಪ್ರತಿನಿಧಿಸುತ್ತದೆ. ಈ ದಿನವನ್ನು ಪರ್ವತಗಳ ಮಗಳು ಶೈಲಪುತ್ರಿ ದೇವಿಗೆ ಅರ್ಪಿಸಲಾಗಿದೆ. ಶರದ್ ನವರಾತ್ರಿ ಬಣ್ಣದ ದಿನ ಎರಡು, ಕೆಂಪು. ಎರಡನೇ ದಿನ ಬಣ್ಣ ಕೆಂಪು. ಇದು ಪ್ರೀತಿ, ಉತ್ಸಾಹ ಮತ್ತು ಶಕ್ತಿಯನ್ನು ಸಂಕೇತಿಸುತ್ತದೆ. ಈ ದಿನದಂದು ಭಕ್ತರು ಭಕ್ತಿ ಮತ್ತು ತಪಸ್ಸಿನ ದೇವತೆಯಾದ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸುತ್ತಾರೆ. ಶರದ್ ನವರಾತ್ರಿ ಬಣ್ಣದ ದಿನ ಮೂರು, ರಾಯಲ್ ಬ್ಲೂ. ಮೂರನೇ ದಿನ ಬಣ್ಣ ರಾಯಲ್ ನೀಲಿ. ಇದು ದೈವಿಕ ಶಕ್ತಿ ಮತ್ತು ಸ್ಥಿರತೆಯನ್ನು ಸೂಚಿಸುತ್ತದೆ. ಈ ದಿನವನ್ನು ಚಂದ್ರಘಂಟಾ ದೇವಿಗೆ ಸಮರ್ಪಿಸಲಾಗಿದೆ. ಅವಳು ಹತ್ತು ತೋಳುಗಳನ್ನು ಮತ್ತು ಹಣೆಯ ಮೇಲೆ ಅರ್ಧಚಂದ್ರನನ್ನು ಹೊಂದಿದ್ದಾಳೆ. ಶರದ್ ನವರಾತ್ರಿ ಬಣ್ಣ ದಿನ ನಾಲ್ಕು, ಹಳದಿ. ನಾಲ್ಕನೇ ದಿನದ ಬಣ್ಣ ಹಳದಿ. ಇದು ಉಲ್ಲಾಸ, ಸಂತೋಷ ಮತ್ತು ಹೊಸ ಆರಂಭಗಳನ್ನು ಸಂಕೇತಿಸುತ್ತದೆ. ಈ ದಿನವನ್ನು ತನ್ನ ಶಕ್ತಿಯಿಂದ ಕಾಸ್ಮಿಕ್ ಮೊಟ್ಟೆಯನ್ನು ಸೃಷ್ಟಿಸಿದ ದೇವಿಯ ಕುಷ್ಮಾಂಡಕ್ಕೆ ಸಮರ್ಪಿಸಲಾಗಿದೆ. ಶರದ್ ನವರಾತ್ರಿ ಬಣ್ಣದ ದಿನ ಐದು, ಹಸಿರು. ಹಸಿರು ಬಣ್ಣವು ಐದನೇ ದಿನವನ್ನು ಸೂಚಿಸುತ್ತದೆ. ಇದು ಸಾಮರಸ್ಯ, ಫಲವತ್ತತೆ ಮತ್ತು ಬೆಳವಣಿಗೆಯನ್ನು ಸೂಚಿಸುತ್ತದೆ. ಈ ದಿನದಂದು ಭಕ್ತರು ಕಾರ್ತಿಕೇಯನ ತಾಯಿಯಾದ ಸ್ಕಂದಮಾತಾ ದೇವಿಯನ್ನು ಪೂಜಿಸುತ್ತಾರೆ. ಶರದ್ ನವರಾತ್ರಿ ಬಣ್ಣದ ದಿನ ಆರು, ಬೂದು. ಬೂದು ಬಣ್ಣವು ಆರನೇ ದಿನದ ಬಣ್ಣವಾಗಿದೆ. ಇದು ಶಕ್ತಿ ಮತ್ತು ಸಮತೋಲನವನ್ನು ಪ್ರತಿನಿಧಿಸುತ್ತದೆ. ಈ ದಿನವು ಶಕ್ತಿ ಮತ್ತು ಧೈರ್ಯದ ದೇವತೆ ಎಂದು ಕರೆಯಲ್ಪಡುವ ಕಾತ್ಯಾಯಿನಿ ದೇವಿಗೆ ಮೀಸಲಾಗಿದೆ. ಶರದ್ ನವರಾತ್ರಿ ಬಣ್ಣ ದಿನ ಏಳು, ಕಿತ್ತಳೆ. ಏಳನೇ ದಿನದ ಬಣ್ಣ ಕಿತ್ತಳೆ. ಇದು ಶಕ್ತಿ, ಉತ್ಸಾಹ ಮತ್ತು ಉಷ್ಣತೆಯನ್ನು ಸೂಚಿಸುತ್ತದೆ. ಈ ದಿನವು ದುಷ್ಟಶಕ್ತಿಯನ್ನು ನಾಶ ಮಾಡುವ ದುರ್ಗಾದೇವಿಯ ಉಗ್ರರೂಪದ ಕರಾಳ ರಾತ್ರಿ ದೇವಿಯನ್ನು ಗೌರವಿಸುತ್ತದೆ. ಶರದ್ ನವರಾತ್ರಿ ಬಣ್ಣದ ದಿನ ಎಂಟು, ನವಿಲು ಹಸಿರು. ಎಂಟನೇ ದಿನದ ಬಣ್ಣ ನವಿಲು ಹಸಿರು. ಇದು ಸೌಂದರ್ಯ, ಅನುಗ್ರಹ ಮತ್ತು ಸಕಾರಾತ್ಮಕತೆಯನ್ನು ಸಂಕೇತಿಸುತ್ತದೆ.
ಈ ದಿನದಂದು ಭಕ್ತರು ಮಹಾಗೌರಿ ಪೂಜೆಯನ್ನು ಪೂಜಿಸುತ್ತಾರೆ. ಇದು ಶ್ರದ್ಧತೆ ಮತ್ತು ಪ್ರಶಾಂತತೆಯನ್ನು ಸಂಕೇತಿಸುತ್ತದೆ. ಶರದ್ ನವರಾತ್ರಿ ಬಣ್ಣದ ದಿನ ಒಂಬತ್ತು, ಗುಲಾಬಿ. ಕೊನೆಯ ದಿನದ ಬಣ್ಣ ಗುಲಾಬಿ. ಇದು ಪ್ರೀತಿ, ದಯೆ ಮತ್ತು ಸಾಮರಸ್ಯವನ್ನು ಪ್ರತಿನಿಧಿಸುತ್ತದೆ. ಈ ದಿನವನ್ನು ದೇವಿಯ ಸಿದ್ಧಿದಾತ್ರಿಗೆ ಸಮರ್ಪಿಸಲಾಗಿದೆ. ಅವರು ತಮ್ಮ ಭಕ್ತರಿಗೆ ಬುದ್ಧಿವಂತಿಕೆ ಮತ್ತು ಯಶಸ್ಸನ್ನು ನೀಡುತ್ತಾರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.